ಇನ್ನು ರಾಜ್ಯಪಾಲರ ಹೆಸರಿನಲ್ಲಿದ್ದಂತ 5.5 ಎಕರೆ ಜಮೀನನ್ನ ಗುಳುಂ ಮಾಡಲಾಗಿದೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಜಮೀನು ಇದೀಗ ಭೂಗಳ್ಳರ ಪಾಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವಾಗಾಗಿದ್ದು, ಹೇಗಾಯಿತು, ಇವೆಲ್ಲ ಡೀಟೇಲ್ ಅನ್ನ ನೋಡ್ತಾ ಹೋಗೋಣ. ಭೂಗಳ್ಳರ ಜೊತೆಗೆ ಸರ್ಕಾರಕ್ಕೆ ಅಧಿಕಾರಿಗಳು ಕೂಡ ದೋಖ ಎಸಗಿದ್ರ? ಒಬ್ರಿಬ್ರಿಂದ ಆಗುವಂತ ಕೆಲಸ ಅಲ್ಲ ಇದು. ಅಧಿಕಾರಿಗಳ ಶಾಮೀಲು ಇದೆ ಅನ್ನೋದು ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಸರ್ವೆ ನಂಬರ್ 221/1B, 19 ಎಕರೆ 30 ಗುಂಟೆ ಸಾಗುವಳಿ ಜಮೀನಿದು. ಮಲ್ಲಮ್ಮನ ಬೆಳವಡಿಯಲ್ಲಿರುವಂತಹ 19 ಎಕರೆ 30 ಗುಂಟೆ ಜಮೀನು, Belagavi ಜಿಲ್ಲೆ ಮಲ್ಲಮ್ಮನ ಬೆಳವಡಿಯಲ್ಲಿರುವಂತಹ ಸಾಗುವಳಿ ಜಾಗ ಇದು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಸಹದೇವ್ ಮಾನೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸಹದೇವ್ ಮಾನೆ, ರಾಜ್ಯಪಾಲರ ಹೆಸರಲ್ಲಿದ್ದಂತ ಒಂದು ಜಾಗ ಇನ್ಯಾರದ್ದೋ ಪಾಲಾಗುತ್ತೆ, ಪಹಣಿ ತಿದ್ದುಪಡಿ ಹೆಸರಿನಲ್ಲಿ ಗುಳುಂ ಮಾಡ್ಬಿಡ್ತಾರೆ ಅಂತ ಹೇಳಿದ್ರೆ ಏನರ್ಥ, ಏನ್ ಡೀಟೇಲ್ಸ್ ಸಿಗ್ತಾ ಇದೆ, ಯಾವಾಗ ಆಗಿರೋದು, ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಅಧಿಕಾರಿಗಳಿಗೆ ಏನ್ ಹೇಳ್ತಾರೆ ಈ ಬಗ್ಗೆ ಸಹದೇವ್ ಮಾನೆ?
ಚೈತ್ರ, ಇದೇನು Belagavi ಜಿಲ್ಲೆಯ Bailahongala ತಾಲೂಕಿನ Mallammana Belavadiಯಲ್ಲಿ ಈ ಒಂದು ಏನು 6 ಎಕರೆ ಜಾಗ ರಾಜ್ಯಪಾಲರ ಹೆಸರಲ್ಲಿರುತ್ತೆ. ಈ ಒಂದು ಜಾಗ ಇದೀಗ ಸಂಪೂರ್ಣವಾಗಿ ಗುಳಮಾಗಿರುವಂತದ್ದು. 221/1B ಏನಿದೆ ಅದನ್ನ ಹುಡುಕಾಟ ನಡೆಸಿದ್ರೆ ಸದ್ಯಕ್ಕೆ ಆ ಒಂದು ಪಹಣಿ ಪತ್ರ ಆಗ್ಲಿ, ಜಾಗದ ಮಾಹಿತಿ ಆಗ್ಲಿ ಯಾವುದೂ ಕೂಡ ಈಗ ಕಚೇರಿಗಳಲ್ಲಿ ಸಿಗ್ತಾ ಇಲ್ಲ. ಅಂದ್ರೆ ಇಲ್ಲಿ ಒಂದು ಹಂತದಲ್ಲಿ ಕ್ಲಿಯರ್ ಆಗಿರುವಂತದ್ದು ಏನಂತಂದ್ರೆ ಈ ಒಂದು 6 ಎಕರೆ ಜಾಗದ ಪೈಕಿ ಕೇವಲ 35 ಗುಂಟೆ ಮಾತ್ರ ಆ ಒಂದು ಪಹಣಿ ಪತ್ರ ಸಿಗ್ತಾ ಇರುವಂತದ್ದು, ಅದರ ದಾಖಲೆಗಳು ಸಿಗ್ತಾ ಇದ್ದಾವೆ. ಇನ್ನುಳಿದಂತಹ ಜಾಗ 5.5 ಎಕರೆ ಜಾಗ ಏನಿದೆ ಕಂಪ್ಲೀಟ್ ಆಗಿ ಬೇರೆಯವರು ಖಾಸಗಿಯವರ ಹೆಸರಿಗೆ ಪರಭಾರೆ ಆಗಿರುವಂತದ್ದು ಬಹುತೇಕ ಆಗಿರುವಂತದ್ದು. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಅಧಿಕಾರಿಗಳೆಲ್ಲರೂ ಕೂಡ ಯಾರೆಲ್ಲ Bailahongala AC ಅವರಿಂದ ಹಿಡ್ಕೊಂಡು Belagavi ಯ DC ವರೆಗೂ ಕೂಡ ಅಧಿಕಾರಿಗಳು ಈ ಒಂದು ರಾಜ್ಯಪಾಲರ ಅನುಮತಿಯನ್ನು ಪಡಿಬೇಕಿತ್ತು. ಸಹಜವಾಗಿ ರಾಜ್ಯಪಾಲರಲ್ಲಿರುವಂತಹ ಹೆಸರಲ್ಲಿರುವಂತಹ ಜಮೀನು ಏನಾದ್ರೂ ತಿದ್ದುಪಡಿ ಮಾಡಬೇಕಿತ್ತು ಅಂತಂದ್ರೆ ಅಥವಾ ಅದನ್ನ ಹಂಚಿಕೆ ಮಾಡಬೇಕಿತ್ತಂದ್ರೂ ಕೂಡ ಅದನ್ನ ನೇರವಾಗಿ ರಾಜ್ಯಪಾಲರ ಅನುಮತಿಯನ್ನು ಪಡಿಬೇಕಾಗುತ್ತೆ. ಆದ್ರೆ ಇಲ್ಲಿ ಕೆಲವೊಂದಿಷ್ಟು ಗ್ರಾಮ ಪಂಚಾಯತಿಯಿಂದ ಮತ್ತು ಅಲ್ಲಿ ಸ್ಥಳೀಯ ಮಟ್ಟದ ತಹಶೀಲ್ದಾರ್ಗಳಿಂದ ಕೂಡ ಪತ್ರಗಳನ್ನ ತೆಗೆದುಕೊಂಡು ರಾಜ್ಯಪಾಲರ ಅನುಮತಿಯನ್ನ ಪಡೆಯೋ ಹಾಗಿಲ್ಲ, ಇದನ್ನ ಪಹಣಿಯನ್ನ ತಿದ್ದುಪಡಿ ಮಾಡಬಹುದು ಅನ್ನುವಂತ ನಿಟ್ಟಿನಲ್ಲಿ ಅವರೇ ಅಧಿಕಾರಿಗಳು ಒಂದು ಆದೇಶವನ್ನ ಹೊರಡಿಸ್ಕೊಳ್ತಾರೆ. ಅದಾದ ಬಳಿಕ 5.5 ಎಕರೆಯನ್ನ ಪರಭಾರೆ ಮಾಡಿರುವಂತದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಿರುವಂತಹ Bailahongala ಉಪವಿಭಾಗಾಧಿಕಾರಿಯನ್ನ ಕೇಳಿದ್ರೆ, ನಾನು ಅಧಿಕಾರ ವಹಿಸಿಕೊಂಡಂತಹ ಸಂದರ್ಭದಲ್ಲಿ ಈ ಒಂದು ಫೈಲ್ ನನ್ನ ಟೇಬಲ್ಗೆ ಬಂದಿತ್ತು, ಆದ್ರೆ ಇದನ್ನ ರಾಜ್ಯಪಾಲರ ಅನುಮತಿ ಪಡಿಬೇಕನ್ನುವಂತಹ ನಿಟ್ಟಿನಲ್ಲಿ ನಾನು Belagavi ಯ DC ಅವರಿಗೆ ಕಳಿಸಿದ್ದೆ, ಆದ್ರೆ ಅಲ್ಲಿಂದ ಮುಂದೆ ಏನಾಗಿದೆ ಅನ್ನುವಂಥದ್ದು ನನಗೂ ಕೂಡ ಮಾಹಿತಿ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂತದ್ದು. ಅಂದ್ರೆ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇರುವಂತದ್ದು ಏನಂತಂದ್ರೆ ಬಹುತೇಕ ರಾಜ್ಯಪಾಲರ ಹೆಸರಲ್ಲಿದ್ದಂತಹ ಜಮೀನು, ಕೋಟ್ಯಾಂತರ ಬೆಲೆ ಬಾಳುವಂತಹ ಜಮೀನೇನಿದೆ ಅದು ಕಂಪ್ಲೀಟ್ ಆಗಿ ಬೇರೆಯವರ ಹೆಸರಿಗೆ ಶಿಫ್ಟ್ ಆಗಿರುವಂತದ್ದು. ಅದರ ಜೊತೆಗೆ ಇಲ್ಲಿ ಅಧಿಕಾರಿಗಳು ಮತ್ತು ಕೆಲವೊಂದಿಷ್ಟು ಏನು ಭೂಗಳ್ಳರು ಸೇರ್ಕೊಂಡೇ ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ. ಸೊ ಅವರ ವಿರುದ್ಧ ಈಗ ಕ್ರಮ ತೆಗೆದುಕೊಳ್ಬೇಕನ್ನುವಂತ ನಿಟ್ಟಿನಲ್ಲೂ ಕೂಡ ಸಾರ್ವಜನಿಕ ವಲಯದಲ್ಲಿ ಒತ್ತಾಯ ಕೇಳಿ ಬರ್ತಾ ಇರುವಂತದ್ದು. ಇನ್ನೊಂದು ಕಡೆ ಈಗಿರುವಂತಹ Belagavi ಜಿಲ್ಲಾಧಿಕಾರಿಗಳು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ತೆಗೆದುಕೊಂಡು ಇದನ್ನ ತನಿಖೆ ನಡೆಸಿ ಯಾವೆಲ್ಲ ಅಧಿಕಾರಿಗಳು ತಪ್ಪೆಸಗಿದ್ದಾರೆ ಅಂತವ್ರ ವಿರುದ್ಧ ಕ್ರಮಕ್ಕೂ ಕೂಡ ಮುಂದಾಗಬೇಕಿದೆ Chaitra.
Right, yes, thank you Sahadev Mane ಮಾಹಿತಿಗಾಗಿ.